ಓಂ ನಮೋ ವೆಂಕಟೇಶಾಯ. ಈಗ ನಾವು ಮಧ್ಯಾಹ್ನ ಕಾಣಿಪಾಕಂನಲ್ಲಿ ಊಟ ಮಾಡಿಕೊಂಡು ಬಿಟ್ಟಿರ್ತೀವಿ. ಈಗ ನಾವು ಊಟ ಮಾಡಿಕೊಂಡು ಹೆಚ್ಚು ಕಮ್ಮಿ ಎಷ್ಟು ಕಿಲೋಮೀಟರ್ ಬಂದಿದ್ದೆ ನಾವು ಇಲ್ಲಿಗೆ?
ಇಲ್ಲಿಗೊಂದು 15 ಕಿಲೋಮೀಟರ್ ಬಿಟ್ಟಿದ್ದೀವಿ.
ಊಟ ಮಾಡಿಕೊಂಡು ಹೆಚ್ಚು ಕಮ್ಮಿ ಒಂದು 15 ಕಿಲೋಮೀಟರ್ ಬಂದುಬಿಟ್ಟಿದ್ವಿ ಇಲ್ಲಿಗೆ. ನೋಡ್ಬೋದು ನಮ್ಮ ಹಿಂದ್ಗಡೆ ಎಲ್ಲ ಬೆಟ್ಟಗಳು, ಬೆಟ್ಟ ನೋಡ್ಬೋದು. ಬೆಟ್ಟ, ಈ ಬೆಟ್ಟದ ಸೌಂದರ್ಯ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಅಂದರೆ.
ಹೆಂಗಸರು ಒಂದ್ಸಲ ಮಾತಾಡ್ಸು.
ಹೈವೇಯಲ್ಲಿ ಬರ್ತಾಯಿದ್ದೀವಿ ಈಗ.
ನಾವೆಲ್ಲಿ ಹೋಗ್ತಾ ಇದ್ದೀವಿ ಹೆಂಗಸರು.
ಈಗೆಲ್ಲ ನಮ್ಮ ಮುಂದೆ,
ಮುಂದೆ ಇದು ರಂಗಂಪೇಟೆ ಕ್ರಾಸಿಂದ ಒಂದು 5 ಕಿಲೋಮೀಟ್ರ್ ಆಂಜನೇಯ,
ಹಾಂ, ನಮ್ಮ ಮುಂದೆ ಎಲ್ಲಿಂದ,
ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ರಂಗಂಪೇಟೆ ಕ್ರಾಸಿಂದ ಒಂದು 5 ಕಿಲೋಮೀಟ್ರು.
ಹಾಂ ಹಾಂ
ಆ ಟೆಂಪಲ್ನಲ್ಲಿ ಪಾರ್ಟಿ ಮಾಡ್ತೀವಿ. ಅಲ್ಲಿ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ, ಪರವಾಗಿಲ್ಲ ಅವರು ಪೂಜಾರಿ.
ಹಾಂ ಹಾಂ. ಎಲ್ಲಿ ಈಗ ಮುಂದೆ ಇದು ಪುತ್ಲಪಟ್ಟಲ್ಲ
ಆ ರಂಗಂಪೇಟೆ ಕ್ರಾಸಿಂದ 5 ಕಿಲೋಮೀಟ್ರು.
5 ಕಿಲೋಮೀಟ್ರು. ಈಗ ಅಲ್ಲಿಗೆ ಹೋಗ್ಬಿಟ್ಟು ಹೊಟ್ಬಿಡ್ತಾರೆ ಈಗ.
ಅಲ್ಲಿಗೆ ಹೋಗ್ತೀವಿ.
ಹಾಂ
ಅಲ್ಲಿಗೆ ಹೋಗಿ ಹಾಲ್ಟ್ ಮಾಡಿ ಬೆಳಗ್ಗೆ ಮತ್ತೆ ಮುಂದಿನ ಪ್ರಯಾಣ ಮಾಡೋದು.
ಹಾಂ ಹಾಂ. ಹೆಂಗಿದೆ ಈಗ ನಿಮ್ಗೆ ತಿಳಿದಂಗೆ ಇವತ್ತು?
ನಮಗೆ ಆರಾಮಾಗಿದೆ, ಸಂತೋಷವಾಗಿ ಗೋವಿಂದಾನೇ ಒಂದು ನಾಮಸ್ಮರಣವನ್ನು ಇದು ಮಾಡಿಕೊಂಡು ಹೋಗ್ತಾ ಇರ್ತೀವಿ.
ಹಾಂ, ಯಾಕಂದರೆ ಮೊದಲನೇ ದಿವಸ ಸ್ವಲ್ಪ ಕಷ್ಟ ಇತ್ತು. ಮೊದಲನೇ ದಿವಸ ಕಷ್ಟ ಇತ್ತು.
ಹಾಂ
ಮೊದಲನೇ ದಿವಸ ಸ್ವಲ್ಪ ಟಫು. ಯಾಕಂದರೆ ಮುಳುಬಾಗಿಲಿಂದ ಮೊಗಲಿ ಎಷ್ಟು ಕಿಲೋಮೀಟ್ರ್?
ಹಾಂ ಮೊದಲನೇ ದಿನ ತುಂಬ ಬಿಸಿ. 55 ಕಿಲೋಮೀಟ್ರ್ ಬರ್ತದೆ.
ಹಾಂ, ಅದು ತುಂಬ ಕಷ್ಟ.
ಅಲ್ಲಿ ಸ್ವಲ್ಪ ಬಿಸಿಲಿನಲ್ಲಿ ನಡೀತೀವಿ, ಆದ್ದರಿಂದ ಸ್ವಲ್ಪ ಕಷ್ಟ ಎಲ್ರಿಗೂ.
ಹಾಂ
ಮತ್ತೆ ಅಷ್ಟೇನು ಪ್ರಾಬ್ಲಮ್ ಇರಲ್ಲ.
ಹಾಂ. ಎಲ್ಲರೂ ಚೆನ್ನಾಗಿ ನಡೀತಾರಾ?
ಚೆನ್ನಾಗಿ ನಡೀತಾ ಇದ್ದಾರೆ.
ಹಾಂ
100 ಜನ ಬಿಟ್ಟಿದ್ದೀವಿ, 100 ಜನನೂ ಚೆನ್ನಾಗಿ ನಡೀತಾ ಇದ್ದಾರೆ.
ಹಾಂ ಹಾಂ ಹಾಂ
ಹೆಂಗಸರು 40 ಜನ, ಗಂಡಸರು 60 ಜನ ಬಿಟ್ಟಿದ್ದೀವಿ.
ಹಾಂ ಹಾಂ.
ಎಲ್ಲರೂ ಚೆನ್ನಾಗಿ ನಡೀತಾ ಇದ್ದೀವಿ.
ಯಾವ್ಯಾವ್ದವ್ರು ಎಲ್ಲ ಹೆಂಗಸರು ಜಾಸ್ತಿ ಈ ಸರಿ ಎಲ್ಲ
40 ಜನ ಇದ್ದಾರೆ.
ಅಲ್ಲಿ ಯಾವ ಯಾವ ಏರಿಯಾದವರೆಲ್ಲ?
ಎಲ್ಲ ಪಾಳ್ಯದಲ್ಲೇನು
ಹಾಂ
ಅಂಬೇಡ್ಕರ್ ನಗರದಿಂದ ಇದ್ದಾರೆ, ಪಲ್ಲಿಪಾಳ್ಯದಿಂದ ಇದ್ದಾರೆ, ಹೊಸಪಾಳ್ಯದಿಂದ ಇದ್ದಾರೆ, ಸೋಮೇಶ್ ಪಾಳ್ಯದಿಂದ ಇದ್ದಾರೆ.
ಹಾಂ. ಹ್ಞೂ ಹ್ಞೂ.
ಎಲ್ಲ ಪಾಳ್ಯದಿಂದ ಬಂದಿದ್ದಾರೆ. ಯಾರು ಬಂದರೂ ನಾವೇನು ಬೇಡ ಅನ್ನಲ್ಲ, ಬಂದರೆ ಕರ್ಕೊಂಡು ಹೋಗ್ತೀವಿ.
ಹಾಂ ಹಾಂ
ಅವ್ರ ಕಾಲಿಂದ ಅವ್ರು ನಡಿಬೇಕು.
ಹಾಂ.
ಅವ್ರಿಗೇನೋ ವ್ಯವಸ್ಥೆ ಏನು ಬೇಕೋ ಮಾಡಿಕೊಡ್ತೀವಿ.
ಈಗ ಹಾಂ
ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ 25 ವರ್ಷದಿಂದ.
ಈಗ 25 ವರ್ಷದಿಂದ ಈಗ ಯಾವುದೇ ರಾಜಕಾರಣಿ ಹತ್ರ ನೀವು ದುಡ್ಡುಗಳೆಲ್ಲ?
ಹಾಂ ಹಾಂ ಇಲ್ಲ ಇಲ್ಲ ಇಲ್ಲ, ಹೋಗಲ್ಲ ಅದಕ್ಕೆ.
ಹಾಂ
ಎಲ್ಲ ನಾವೇ ಯಾರಾದರೂ ದಾನಿಗಳು ಕೊಟ್ಟರೆ ಬೇಡ ಅನ್ನಲ್ಲ, ಈಸ್ಕೊಳ್ತೀವಿ, ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾ ಇರ್ತೀವಿ.
ಹಾಂ ಹಾಂ
ನಾವು ಒಬ್ಬೊಬ್ಬರು 500 500 ರೂಪಾಯಿ ಹಾಕ್ಕೊಳ್ತೀವಿ, ಹಾಕ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಎಲ್ಲ ಮಾಡ್ತೀವಿ.
ಯಾವ ಥರ ರಾಜಕಾರಣ ಹತ್ರ ನಾವು ಹೋಗಲ್ಲ, ಎಲ್ಲ ನಾಕಿ ಕೈಯಿಂದನೇ ಹಾಕೋದು ಇವೆಲ್ಲ.
ಹಾಂ ಹಾಂ ಇಲ್ಲ, ಆ ಕೈಯಿಂದ ಹಾಕ್ಕೊಳ್ತೀವಿ. ಸ್ವಲ್ಪ ದಾನಿಗಳು ಕೊಡಿಸ್ತಾರೆ,
ಹಾಂ
ಯಾರೇನು ಕೊಟ್ರು ಬೇಡ ಅನ್ನಲ್ಲ, ಈಸ್ಕೊಂಡು ಉಪಯೋಗಿಸ್ಕೊಳ್ತೀವಿ.
ಹಾಂ
ಏನು ಮಿಕ್ಕುತ್ತದೋ ದೇವಸ್ಥಾನದಲ್ಲಿ ಕೊಟ್ಬಿಡ್ತೀವಿ, ಅದು ದೇವಸ್ಥಾನಕ್ಕೆ ಸೇರಿ ಹೋಗಬೇಕು.
ಹಾಂ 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 ಹಾಂ
ತಿರುಮಲ ತಿಮ್ಮಪ್ಪನ ದೇವಸ್ಥಾನಕ್ಕೆ ಕೊಟ್ಬಿಡ್ತೀವಿ.
ಹಾಂ. ಈಗ ನೀವು ಪಾದಯಾತ್ರೆ ಸ್ಟಾರ್ಟ್ ಮಾಡೋದಾಗಿಂದ ಆವಾಗ ಯಾವುದನ್ನ ಇತ್ತ ಮೊದಲು ನೀವು ಮಾಡಿದ್ದ ಸ್ಟಾರ್ಟಿಂಗ್?
ಹಾಂ, ನಾವೇ ಮಾಡಿದ್ದು ಫಸ್ಟು.
ಹಾಂ
ಈಗ ಮುಂಭಾಗ್ಲಿಂದ ಪಾಳ್ಯ ಪಾಳ್ಯನೂ ಹೋಗ್ತಾ ಇದೆ, ಹಳ್ಳಿಗಳಿಂದನೂ ಹೋಗ್ತಾ ಇದೆ.
ಹಾಂ ಹಾಂ
ನಮ್ಮ ಜೊತೆಯಲ್ಲಿ ಒಂದೆರಡು ಮೂರು ವರ್ಷ ಬಂದು ಅವರೇ ಒಂದಲ್ಲಿ ಸೃಷ್ಟಿ ಮಾಡಿಕೊಂಡು ಜನಗಳು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ತುಂಬ ಸಂತೋಷ ಆಗಿದೆ ನಮಗೆ.
ಹ್ಞೂ
ನಾವು ನಮ್ಮ ಪಾಳ್ಯದಿಂದನೂ ಬಿಡಬಾರ್ದು ಅಂತ ಹೊಸಪಾಳ್ಯದಿಂದ ನಾವು ಹೋಗ್ತಾ ಇದ್ದೀವಿ.
ಹಾಂ ಓಕೆ ವೀಕ್ಷಕರೇ ನಮಸ್ಕಾರ.
ಹಾಂ.
ಈಗೆಲ್ಲ ನೀವು ಕೇಳ್ತಾ ಇದ್ರಿ ವೀಕ್ಷಕರೇ ನಮಸ್ಕಾರ. ಈಗ ನಾವು ಕೇಳಿದ್ವಲ್ಲ ಎಲ್ಲ, ನಾವು ಇವ್ರು ಬಂದ್ಬಿಟ್ಟು ಹಳಬ್ರು, ಅಂದರೆ ಅವರು 25 ವರ್ಷದಿಂದ ಪಾದಯಾತ್ರೆ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇರೋದು ಅವರು. ಈಗ ಅವ್ರ ಥರ ನಾ ಕೇಳ್ತಾ ಇರೋದು ವಿಚಾರಗಳನ್ನು ಅವರಿಂದ ನೀವು ಕೇಳಿದ್ರಿ. ಏನಂದ್ರೆ ನಮ್ಗನ್ಸುತ್ತೆ ಇದು ತುಂಬ ಚೆನ್ನಾಗಿದೆ ಪಾದಯಾತ್ರೆ ಅನ್ನೋದು, ಎಲ್ಲರೂ ಮಾಡಬೇಕು. ಯಾಕಂದರೆ ಪಾದಯಾತ್ರೆ ಅನ್ನೋದು ಅಷ್ಟೊಂದು ಕೆಲವ್ರಿಗೆ ಕೇವಲವಾಗಿ ಇದು ಮಾಡ್ತಾರೆ. ಆದರೆ ಪಾದಯಾತ್ರೆ ತುಂಬ ಒಳ್ಳೆಯದು, ತುಂಬ ತುಂಬಾ ಒಳ್ಳೆಯದು. ಯಾಕಂದರೆ ಭಗವಂತನ ಹತ್ರ ನಾವು ಹೋಗ್ತಾ ಇರೋದು, ನಾವು ಶ್ರೀ ವೆಂಕಟೇಶ್ವರ ದರ್ಶನ ಪಡೆಯಲು ಪಾದಯಾತ್ರೆಯನ್ನು ಹಮ್ಮಿಕೊಂಡಿರೋದು. ಅವ್ರಿಗೆ ಒಳ್ಳೆಯದಾಗಲಿ. ಮುಂದಿನ ಅಪ್ಡೇಟು ಮುಂದೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ಹಿಂದೆ ಬರ್ತಾಯಿದ್ದಾರೆ ಎಲ್ಲ ಲೇಡೀಸ್ ಎಲ್ಲ, ಮಹಿಳೆಯರು.
ಗೋವಿಂದ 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 ಗೋವಿಂದ. ನಾವೀಗ ಈ ಸ್ವಲ್ಪ ಹೊತ್ತು ಇಲ್ಲಿ ಬ್ರಿಡ್ಜ್ ಪಕ್ಕದಲ್ಲಿ ಕೂತ್ಕೊಂಡು ರೆಸ್ಟ್ ತಗೊಂಡ್ವಿ.
ಯಪ್ಪ
ತಗೊಂಡು
మీరు ಯೂಟ್ಯೂಬ್లో
ತಗೊಂಡು ಈಗ ಮುಂದೆ ಮತ್ತೆ ಸ್ಟಾರ್ಟ್ ಮಾಡಿದ್ವಿ.
ಬನ್ನಿ ಬನ್ನಿ, ನಾವೆಲ್ಲ ಜೋರಾಗಿ ನಡೀತೀರಪ್ಪ.
ಪಾದಯಾತ್ರೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ನಾನೇ ಫಸ್ಟು, ಎಲ್ಲರಿಗಿಂತ ಫಸ್ಟ್ ನಡೀತೀನಿ ನಾನು.
ಈಗ ನೋಡು, ನಮ್ಮ ಹಿಂದ್ಗಡೆ ಎಲ್ಲ ನಮ್ಮ
ಎಲ್ಲರಿಗಿಂತ ಫಸ್ಟು
ನಾರಾಯಣ ಸ್ವಾಮಿ ನಡ್ಕೊಳ್ಳ.
ಮಹಿಳೆಯರಂದರೆ ಸ್ತ್ರೀಶಕ್ತಿ ಹಿಂದೆ ಬರ್ತಾ ಇದೆ ನೋಡು.
ಮಹಿಳೆಯರು. ನಾವು ಮುಲ್ಬಾಗ್ಲಿಂದ ನಂಗ್ಲಿಗ್ ಬರ್ತಾ ಇದ್ರಿ.
ಸ್ತ್ರೀಶಕ್ತಿ ಇದ್ರೇ ನಮಗೆ ಎಲ್ಲ ಮುಂದೆ ಹೋಗ್ಬೇಕಂದ್ರೆ ನಾವು ಅವರೇ ಮೈನ್ ನಮಗೆ.
ಹೌದು, ಅವರ ಮೈನ್.
ಹಾಂ, ಅವರೊಂದು ಆಶೀರ್ವಾದ ಇದ್ರೆ ಏನು ಬೇಕಾದ್ರೆ ನಾವು ಮಾಡ್ಬೋದು ನಾವು.
ಅವ್ರ ಶಕ್ತಿ ಇದ್ರೇನೆ.
ಹಾಂ, ಹಿಂದೆ ಬರ್ತಾ ಇದ್ದಾರೆ ನಮ್ಮ ಸ್ತ್ರೀ ಶಕ್ತಿಗಳು. ಗೋವಿಂದ ಗೋವಿಂದ ಗೋವಿಂದ. ಹೆಂಗಿದಕ್ಕ ವಿಜಯಕ್ಕ?
ಚೆನ್ನಾಗಿದೆ ಅಪ್ಪ, ಚೆನ್ನಾಗಿದೆ.
ಹಾಂ
ಎಷ್ಟು ಚೆನ್ನಾಗಿದೆ. ಹಿಂಗ್ ಬರೋದಕ್ಕೆ ಅದೃಷ್ಟ ಮಾಡಿರ್ಬೇಕು ದೇವ್ರ ಹತ್ರ ಬರಕ್ಕೆ ನಡ್ಕೊಂಡು.
ಹಾಂ ಹಾಂ
ತುಂಬಾ ಸೂಪರ್ ಆಗೈತೆ.
ಹಾಂ ಹಾಂ
ಇನ್ನ ಮತ್ತೆ ವರ್ಷ ವರ್ಷ ಬರ್ಬೇಕು ಅಂತ ಆಸೆ ಐತೆ.
ಹಾಂ
ಆ ದೇವ್ರ ಇಚ್ಛೆ ಕರ್ಕೊಳ್ಳೋದು.
ಹಾಂ. ಈಗ ಕಾಲು ನೋವು ಹೆಂಗಿದೆ?
ಕಾಲು ಪರವಾಗಿಲ್ಲ, ದೇವ್ರು ಚೆನ್ನಾಗಿ ಇಟ್ಟಿದ್ದಾರೆ,
ಹಾಂ ಹಾಂ ಹಾಂ
ಪರವಾಗಿಲ್ಲ. ಇಂಥದ್ದೆಲ್ಲ ಮಾಡ್ಬೇಕು ಅಂತ ಆಸೆ, ಇನ್ನ ಮಾಡ್ಬೇಕು ಇಂಥದೆಲ್ಲ.
ಹಾಂ ಹಾಂ. ಹೆಂಗಿದೆ ಅಮ್ಮ ನಿಮ್ಗೆ?
ಕಮಲಕ್ಕ ನಿಮ್ಗೆ
ನಿಮಗೆ ಕಾಲು ನೋವಿಲ್ಲ?
ಕಾಲ್ ನೋವೆ? ಅವ್ರಿಗೇನ್ ನೋವು ಇಲ್ಲ.
ಅವರು ಸೂಪರ್ ಆಗಿ ನಡೀತಾವ್ರೆ.
ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ. ಓಂ ನಮೋ ವೆಂಕಟೇಶಾಯ. ಈಗ ನಾವು ಈ ಇದಾಗತ್ತಲ್ಲ, ಈ ಪುತಲಪಟ್ಟು ಆದಮೇಲೆ ಬರುತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಈ ದೇವಸ್ಥಾನದಲ್ಲಿ ಈಗ ಬಂದಿದ್ದೀವಿ, ಇಲ್ಲಿ ಹಾಲ್ಟ್ ಮಾಡಿದ್ದೀವಿ. ನೋಡ್ತಾ ಇರ್ಬೋದು ಹಿಂದ್ಗಡೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದರೆ.